ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಪುನೀತ್ ಕೆರೆಹಳ್ಳಿ ತುಮ್ ಆಗೆ ಬಡೋ, ಪುನೀತ್ ಕೆರೆಹಳ್ಳಿ ತುಮ್ ಆಗೆ ಬಡೋ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪುನೀತ್ ಕೆರೆಹಳ್ಳಿ ತುಮ್ ಆಗೆ ಬಡೋ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪುನೀತ್ ಕೆರೆಹಳ್ಳಿ ತುಂಬ ಏನು ಮೊನ್ನೆ ದಿನ ಪುನೀತ್ ಕೆರೆಹಳ್ಳಿ ಅವರು ಒಂದು ಪೋಸ್ಟ್ ಹಾಕ್ತಾರೆ ಫೇಸ್ಬುಕ್ನಲ್ಲಿ, ಮದ್ದೂರಿನಲ್ಲಿ, ಮಂಡ್ಯ ಜಿಲ್ಲೆ ಮದ್ದೂರಲ್ಲಿ ಸಿಗೋಣ ಅಂತೇಳಿ. ಈ ಪೋಸ್ಟ್ ಹಾಕಿದ ತಕ್ಷಣ ಬಸವನಗುಡಿಯ ಪೊಲೀಸರು ರಾಷ್ಟ್ರ ರಕ್ಷಣಾ ಪಡೆ ಕೇಂದ್ರ ಕಚೇರಿಗೆ ಏಕಾಏಕಿ ನುಗ್ಗಿ ಅವರನ್ನು ವಿಚಾರಣೆಗೆ ಅಂತೇಳಿ ಕರೆದುಕೊಂಡು ಹೋಗ್ತಾರೆ. ಬಸವನಗುಡಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ಕಾರ್ಯಕರ್ತರು ಹೋಗಿ ಕೇಳ್ತಾರೆ, ಸರ್ ಯಾವುದೂ ನೋಟಿಸ್ ಇಲ್ಲ, ಯಾವ ಕಾರಣಕ್ಕಾಗಿ ಪುನೀತ್ ಕೆರೆಹಳ್ಳಿಯನ್ನು ಕರೆದುಕೊಂಡು ಬಂದ್ರಿ ಅಂತೇಳಿ. ಬಸವನಗುಡಿ ಪೊಲೀಸರು ಸ್ಪಷ್ಟವಾಗಿ ಹೇಳ್ತಾರೆ, ಏನು ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಪುನೀತ್ ಕೆರೆಹಳ್ಳಿ ಅವರು ಹೋದ್ರೆ ಪ್ರಚೋದನಕಾರಿ ಆಗುತ್ತೆ, ಅದಕ್ಕಾಗಿ ಮುಂಜಾಗ್ರತೆ ಕ್ರಮವಾಗಿ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಇವತ್ತು ನಾನು ಬಸವನಗುಡಿ ಪೊಲೀಸರು ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಏನು ಹಿಂದೂ ಧರ್ಮ ಭಾವನೆಗೆ ಧಕ್ಕೆ ಮಾಡ್ಬೇಕಂತೇಳಿ ಗಣೇಶ ಹೋಗುವ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿ ಜಿಹಾದಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಕಲ್ಲೆಸ್ತಾರೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಲ ಕಿಡಿಗೇಡಿ ಕಲ್ಲೆಸ್ತಿದ್ದು ಪ್ರಚೋದನಕಾರಿ ಆಗ್ಲಿಲ್ಲ. ಒಬ್ಬ ಹಿಂದೂ ಹೋರಾಟಗಾರ ಮದ್ದೂರಿಗೆ ಹೋಗ್ತಾನಂದ್ರೆ ಇವರ ಪ್ರಚೋದನಕಾರಿ ಆಗ್ತಾ ಅಂತ ಹೇಳ್ತಾರೆ. ಇವತ್ತು ನಾನು ನೇರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನೀವೇನು ಪುನೀತ್ ಕೆರೆಹಳ್ಳಿ ಅವರನ್ನು ಇಂಥ ಒಂದು ಕೇಸಲ್ಲ ನೂರು ಕೇಸ್ ಹಾಕಿದ್ರು ಕೂಡ ಪುನೀತ್ ಕೆರೆಹಳ್ಳಿ ಅವರ ಧ್ವನಿ ಅಡಿಸಲು ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದು ಯಾವ ಸರ್ಕಾರ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ನೋಟಿಸ್ ನೀಡದೆ ಏಕಾಏಕಿ ಕಚೇರಿಗೆ ನುಗ್ಗಿ ಕರೆದುಕೊಂಡು ಹೋಗಿ ಬಂಧನ ಮಾಡಿ ಪರಸ್ಪರ ಅಗ್ರಹಾರ ಕಳಿಸ್ತಾರೆ ಅಂತಾರೆ. ಇದು ಯಾವ ಕಾನೂನು? ಇಲ್ಲಿ ಯಾರ ಕಾನೂನು ನಡೀತಾ ಇದೆ? ಬಾಬಾ ಸಾಹೇಬ್ರ ಕಾನೂನು ನಡೀತಾ ಇದೆ ಅಥವಾ ಸಿದ್ದರಾಮಯ್ಯನವರ ಕಾನೂನು ನಡೀತಾ ಇದೆ? ನಮಗಂತೂ ಗೊತ್ತಾಗ್ತಾ ಇಲ್ಲ. ಇವತ್ತು ನಾನು ಮತ್ತೊಮ್ಮೆ ನೇರವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದೇ ತರ ನೀವು ಪದೇ ಪದೇ ಪುನೀತ್ ಕೆರೆಹಳ್ಳಿ ಟಾರ್ಗೆಟ್ ಮಾಡದೆ ಮಾಡ್ತಾ ಇದ್ರೆ ಮುಂದೆ ಇವತ್ತು ಕಲಬುರಗಿಯಲ್ಲಿ ಆಗಿದೆ, ಮುಂದೆ ತಾಲೂಕದಲ್ಲಾಗುತ್ತೆ, ನಗರದಲ್ಲಾಗುತ್ತೆ, ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಇವತ್ತು ನಾನು ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ನೇರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕಳೆದ ಗಣಪತಿಯಲ್ಲಿ ನೆಲಮಂಗಲದಲ್ಲಾಯ್ತು, ಈಗ ಇಲ್ಲಾಗಿದೆ, ಮದ್ದೂರಿನಲ್ಲಾಗಿದೆ. ಯಾಕೆ ಈ ತರ ಆಗ್ತಾ ಇದೆ ಅಂತ?
ಯಾಕೆ ಈ ತರ ಆಗ್ತಾ ಇದೆ ಅಂದ್ರೆ, ಏನು ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಏನು ಕೆಲ ಮುಸಲ್ಮಾನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಿಂದೂಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಏನಿದೆ, ನೀವೇನ್ ಮಾಡೋದು ಮಾಡಿ, ಹಿಂದೂ ಧರ್ಮ ಯಾರು ಅವರಿಗೆ ಧಕ್ಕೆ ಆಗ್ಬೇಕು, ಅವ್ರ ಮನಸ್ಸಿಗೆ ನೋವು ಉಂಟಾಗ್ಬೇಕು, ಆ ತರ ಮಾಡಿ ನಿಮ್ ಜೊತೆ ನಾವಿದ್ದೇವೆ ಅಂತೇಳಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದೆ. ಆದ ಕಾರಣ ಈ ತರ ಆಗ್ತಾ ಇದೆ. ಇವರ ಪಾಪದ ಕೂಡ ತುಂಬಿದೆ. ಇನ್ನೂ ಕೆಲವೇ ದಿನಗಳಲ್ಲಿ ಇವರಿಗೆ ತಕ್ಕ ಪಾಠ ಎಲ್ಲ ಹಿಂದೂಗಳು ಕಲಿಸ್ತಾರೆ ಅಂತ ನಾನು ರಾಷ್ಟ್ರ ರಕ್ಷಣಾ ಪಡೆಗೆ ಕಲಬುರಗಿ ಜಿಲ್ಲಾ ಘಟಕದ ನೇರ ವಿಚಾರ ಕೊಡ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳ್ರಿ.
ಮಡಿವಾಳಪ್ಪ ಅಮರಾವತಿ, ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು.